ನಮಸ್ಕಾರ ಎಲ್ರಿಗೂ, welcome to Ashara. ಇವತ್ತು ನಾನೊಂದು ಸ್ವಲ್ಪ ಹಳೆಯ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತು ಯಾವುದೇ ರೀತಿ ರೆಸಿಪಿನ ತೋರಿಸ್ತಾ ಇಲ್ಲ. ಸೊ ಒಂದು ಚಿಕ್ಕ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಯಾರಾದರೂ ಹೊಸಬ್ರು ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಆ್ಯಕ್ಚುಲಿ ನಿನ್ನೆ ನೈಟು ಮೆಂತ್ಯ ಕಾಳನ್ನ ನೆನೆಸಿಟ್ಟಿದ್ದೆ. ಮೆಂತ್ಯನ ಮೊಳಕೆ ಕಟ್ಟಿ ಗೊಜ್ಜು ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಮತ್ತು ಆ ನೆನೆಸಿರೋ ನೀರನ್ನು ವೇಸ್ಟ್ ಮಾಡದೆ ಕುಡಿಬೇಕು. ಯಾಕೆ ಅಂದರೆ ಅದರಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ, ಅದೆಲ್ಲರಿಗೂ ಗೊತ್ತಿರುತ್ತೆ. ಸೊ ಶುಗರ್ ಮಾತ್ರ ಅಲ್ಲ, ಹೇರ್ ಗ್ರೋತ್ ಕೂಡ ತುಂಬ ಒಳ್ಳೆಯದು. ಸೊ ವಾರದಲ್ಲಿ ಒಂದು 2-3 ದಿವಸ ಆದರೂ ತೊಗೋಬೇಕು. ಡೈಲಿ ತೊಗೊಂಡ್ರೆ ಕೆಲವ್ರಿಗೆ ಕೋಲ್ಡ್ ಆಗೋಗುತ್ತೆ ಅನ್ನೋ ಭಯ ಇರುತ್ತೆ. ಸೊ ಅದಕ್ಕೋಸ್ಕರ ವಾರದಲ್ಲಿ ಒಂದು 3-4 ದಿವಸ ಆದರೂ ಈ ಮೆಂತ್ಯ ನೆನೆಸಿದ ನೀರನ್ನು ಕುಡಿದ್ರೆ ತುಂಬ ಒಳ್ಳೆಯದು. ಇವತ್ತು ನನ್ನ ತಂಗಿ ಮನೆಗೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೆ, ಸ್ವಲ್ಪ ಕೆಲಸ ಇತ್ತು. ಹಾಗೆ ಇವತ್ತು ಗುರುವಾರ ಅಲ್ವಾ, ಸ್ವಲ್ಪ ರಾಯರ ಮಠಕ್ಕೆ ಹೋಗ್ಬಿಟ್ಟು ಆಮೇಲೆ ಅವ್ರ ಮನೆಗೆ ಹೋಗೋಣ ಅಂತ ಅಂದ್ಕೊಂಡೆ. ಸರಿ, ನನ್ನ ತಂಗಿನೂ ಬರ್ತೀನಿ ಅಂದ್ಲು. ಅವ್ರ ಮನೆಗೆ ಹತ್ತಿರ ಇದೆ, ಬಟ್ ನನಗೆ ತುಂಬ ದೂರ. ಸೊ ಅದಕ್ಕೋಸ್ಕರ ಬೇಗ ಬೇಗ ರೆಡಿ ಆಗಿಬಿಟ್ಟು ಬಸ್ಸಲ್ಲಿ ಹೋದರೆ ಲೇಟ್ ಆಗುತ್ತೆ, ಇನ್ನು ದೇವಸ್ಥಾನ ಕ್ಲೋಸ್ ಮಾಡಿಬಿಡ್ತಾರೆ ಅಂತ ನಾನು ಆಟೋದಲ್ಲಿ ಹೋದೆ. ಆಟೋ ಬುಕ್ ಮಾಡ್ಕೊಂಡು ಹೋದೆ. ನನ್ನ ತಂಗಿ ಅಲ್ಲಿಂದ ಅಲ್ಲೇ ಗಾಡಿ ತೊಗೊಂಡ್ಬರ್ತೀನಿ ಅಂತ ಹೇಳಿದ್ಲು. ಸೊ ದೇವಸ್ಥಾನಕ್ಕೆ ಹೋದ್ವಿ. ಕ್ಲೋಸಿಂಗ್ ಟೈಮ್ ಆಗಿರೋದ್ರಿಂದ ಜನ ಅಷ್ಟೊಂದು ಇರಲಿಲ್ಲ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ದೇವ್ರ ದರ್ಶನ ಮಾಡಿ ಪೂಜೆ ಮುಗಿಸ್ಕೊಂಡು ಪ್ರದಕ್ಷಿಣೆ ಹಾಕಿ ಮಂತ್ರಾಕ್ಷತೆ ತೊಗೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಆಮೇಲೆ ಆಚೆ ಬಂದ್ವಿ. ರಾಯರ ದರ್ಶನ ತುಂಬಾ ಚೆನ್ನಾಗಾಯಿತು. ಮನಸ್ಸಿಗೇನೋ ಒಂಥರ ನೆಮ್ಮದಿ ಸಿಕ್ತು. ಸೊ ಹಾಗೆ ಬರ್ತಾ ಬೆಳಗ್ಗೆಯಿಂದ ದೇವಸ್ಥಾನಕ್ಕೆ ಹೋಗಬೇಕು ಅಂತಲೇ ತಿಂಡಿ ಮಾಡಿರಲಿಲ್ಲ, ಹಾಗೆ ಬಂದಿದ್ದೆ. ಸೊ ಟೈಮ್ ಬೇರೆ 12:30 ಆಗೋಗಿತ್ತು. ಸೊ ಅಲ್ಲೇ ರೋಡ್ ಸೈಡಲ್ಲಿ ಒಂದು ಚಿಕ್ಕದಾಗಿ ಹೋಟ್ಲಿತ್ತು, ತುಂಬ ಹಳೆಯ ಹೋಟ್ಲ್ ಅನಿಸುತ್ತೆ. ಹಳೆಯ ಹೋಟ್ಲಾದ್ರೂ ತುಂಬ ನೀಟಾಗಿ ಇಟ್ಕೊಂಡಿದ್ರು. ಸೊ ಒಂದು ಪ್ಲೇಟ್ ಇಡ್ಲಿ ಮತ್ತು ಒಂದು ಸ್ವಲ್ಪ ರೈಸ್ ಬಾತ್ ತಿಂದ್ಬಿಟ್ಟು ಸ್ವಲ್ಪ ಡಿ ಮಾರ್ಟ್ಗೆ ಹೋಗಬೇಕಿತ್ತು. ನನ್ನ ತಂಗಿ ಸ್ವಲ್ಪ ಗ್ರೋಸರೀಸ್ ಎಲ್ಲ ತೊಗೋಬೇಕು ಅಂತ ಇದ್ಲು, ಅಲ್ಲಿ ಹೋಗಿದ್ವಿ.
140 ಬರೋದು.
ಐಟಮ್ಸ್ ಎಲ್ಲ ಏನೂ ತೊಗೊಳ್ಳಿಲ್ಲ. ನನ್ನ ತಂಗಿ ಸ್ವಲ್ಪ ಗ್ರೋಸರೀಸ್ ತೊಗೊಂಡ್ಲು. ಹಾಗೆ ನಾನು ಸ್ವಲ್ಪ ಮ್ಯಾಟು, ಈ ಬೆಡ್ ಸ್ಪ್ರೆಡ್ಸ್ಗೆಲ್ಲ ಬೇಕಾಗಿತ್ತು, ಅದನ್ನು ತೊಗೊಂಡೆ ಅಷ್ಟೇ. ತೊಗೊಂಡು ಹೊರಗಡೆ ಬಂದೆ. ನನ್ನ ತಂಗಿ ಗಾಡಿ ತೊಗೊಬರ್ತೀನಿ ಅಂತ ಹೋದ್ಲು. ನಾನಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ಬಂದ ತಕ್ಷಣ ಮನೆಗೆ ಹೋಗಬೇಕು.
ಇದು ಬರೋ, ಇದು ಮೆರೂನ್ ಕಲರ್.
ಹೋಗ್ಲಿ ಬಿಡು.
ಚಡ್ಡಿ ಹಾಕೊಂಬಮ್ಮ.
ಹಾಕಮ್ಮ.
ತಗೊಂಬ ಇಲ್ಲಿ. ಬಾಯ್ಲಿ ಲಡ್ಡು ಹಾಕೋಣ ಬಾಯ್ಲಿ.
ಅವಳೇ ಹಾಕೊಂಡ್ತಾಳೆ.
ಇದೊಂದು ಇದೊಂದು ತೊಗೊಂಡಿದ್ದು ನೀನು.
ಎರಡದು ವೈಟ್ ಎರಡು, ಇದು ಒಂದು ಮೂರು.
ಇಲ್ಲ.
ಎಲ್ಲ ಹಿಂದೆ ಹಾಕ್ಕೊಂಡು ಇದೊಂದು. ನೀನು ಅದು ಒಂದೇನ ತಗೊಂಡಿದ್ದು?
ಇದು ಇದೆರಡು ಕೊಡಿ. ಸೀದಾ ಮಾಡ್ದಾ? ಸೀದಾ ಮಾಡಿ ನಾನು. ಇಂದಾ. ಯಾರದು ಗೊತ್ತಿಲ್ವಾ? ಆಂಟಿ, ಆಂಟಿ ಗೊತ್ತಿಲ್ವಾ?
ನಾನು ಇರ್ತೀನಿ ಇಲ್ಲೇ ಇನ್ಮೇಲೆ. ಆಂಟಿ ನಾ ಊರಿಗೆ ಕಳಿಸ್ಬಿಡ್ತೀನಿ, ಓಕೆನಾ?
ನಾನು ಬೇರೆ ಮನೆಗೆ ಹೋಗ್ತೀನಲ್ಲ, ಅವ್ರು ಇಲ್ಲೇ ಇರ್ತಾರಂತೆ.
ನಾನು ಇರಲಿನ ಇಲ್ಲೇ? ಹಾಂ, ಬೇಡವಾ? ನಿಮ್ಮ ಆಂಟಿನೇ ಬೇಕಾ ನಿಂಗೆ? ನಿಂಗೂ ಆಂಟಿನೇ ಬೇಕಾ? ಹೌದಾ? ಹೌದಾ? ಅದು ಆಂಟಿ ಮಗಳೇ ಅಂತಮ್ಮ.
ಅವಳು ಹಂಗೆ ಅಂತ ಹೇಳೋದು, ನನ್ನ ರಾಧಾ ಆಂಟಿ ಮಗಳು.
ರಾಧಾ ಆಂಟಿ ಬೇಡ, ಕಳಿಸ್ಬಿಡ್ತೀನಿ ಮನೆಗೆ, ಊರಿಗೆ ಕಳಿಸ್ತೀನಿ.
ಹೋಗ್ಲಮ್ಮ ನಾನು ಊರಿಗೆ ಹೋಗ್ಲಾ?
ಕಳಿಸ್ತೀನಿ. ನನ್ನ ಜೊತೆ ಇರ್ತೀಯಾ? ಇರಲ್ವಾ? ಇಲ್ಲಿ ನನ್ನ ತಂಗಿ ನಾನು ತೊಗೊಂಡಿದ್ದ ವಸ್ತುನೆಲ್ಲ ಸಪ್ರೇಟ್ ಮಾಡಿ ಒಂದು ಬ್ಯಾಗಿಗೆ ಇಟ್ಕೊಡ್ತಾ ಇದ್ದಾಳೆ. ಇನ್ನು ನಂಗೆ ಟೈಮ್ ಆಗುತ್ತೆ ರಿಟರ್ನ್ ಬರಬೇಕು ಅಂತ. ಇನ್ನು ಮಳೆ ಬೇರೆ ಇಟ್ಕೊಳ್ಳುತ್ತೆ, ಹಾಗೆಯೇ ಟ್ರಾಫಿಕ್ ಆದರೆ ತುಂಬಾ ಟೈಮ್ ಆಗೋಗುತ್ತೆ ಮನೆಗೆ ಬರೋಕ್ಕೆ ಅಂದ್ಬಿಟ್ಟು ಸೊ ಅಲ್ಲಿಂದ ಹೊರಟೆ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.